ಹಾಯ್ ಗೆಲೋ, ನಮಸ್ಕಾರ ಸ್ನೇಹಿತರೆ, Sakkath tasty and vlogs ಚಾನಲ್ಗೆ ಸ್ವಾಗತ. ಇವತ್ತೊಂದು ರುಚಿಗೆ ಮತ್ತಷ್ಟು ರುಚಿ ಕೊಡುವಂತಹ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದು badanekayi bonda. ತಿಂದಷ್ಟು ಮತ್ತೆ ಮತ್ತೆ ತಿನ್ನಬೇಕೆನಿಸುವ ಈ ಬದನೆಕಾಯಿ ಬೋಂಡನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಹತ್ತರಿಂದ ಹದಿನೈದರಷ್ಟು ಬದನೆಕಾಯಿನ ತೊಗೊಂಡಿದ್ದೀನಿ. ಈ ಥರ ಚಿಕ್ಕದಾಗಿರೋ ಬದನೆಕಾಯಿನ ಆರಿಸಿಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಕಡಲೆ ಹಿಟ್ಟು, ಹುರಿದಿರುವ ಶೇಂಗಾ ಬೀಜ ಸ್ವಲ್ಪ, ಅದಕ್ಕೆ ಒಂದು ಸ್ಪೂನ್ ಖಾರ ಪುಡಿ, ಉಪ್ಪು, ಮೂರು ಹಸಿರು ಬೆಳ್ಳುಳ್ಳಿ ಸೇರಿಸಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಉಪ್ಪು, ಕುಟ್ಟಿರುವಂಥ ಕಾಲು ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಸೋಡಾ ಪುಡಿ ಮತ್ತು ಸ್ವಲ್ಪ ಅಜ್ವಾನದ ಕಾಳನ್ನ ರೆಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಮಿಕ್ಸಿ ಜಾರಿಗೆ ಹುರಿದಿರುವಂಥ ಶೇಂಗಾ ಬೀಜ, ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು, ಮೂರು ಹಸಿರು ಬೆಳ್ಳುಳ್ಳಿಯನ್ನು ಹಾಕಿ ಇದನ್ನು ಶೇಂಗಾ ಪುಡಿ ಅಂದರೆ ಚಟ್ನಿ ಪುಡಿನ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನೆಲ್ಲ ಸೇರಿಸ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಪೌಡ್ರ್ ಕಾಣುತ್ತೆ. ಈ ರೀತಿಯಾಗಿ ನೀವು ಪೌಡರ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಇದೇ ಶೇಂಗಾ ಪುಡಿ. ಈಗ ನೋಡಿ, ಒಂದು ಬೌಲ್ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಿರೋ ಕಡಲೆ ಹಿಟ್ಟಿಗೆ ಜೀರಿಗೆ, ಉಪ್ಪು, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಅಜ್ವಾನದ ಪುಡಿ ಇವೆಲ್ಲನೂ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಅಂದರೆ ಬಜ್ಜಿ ಮಾಡೋ ರೀತಿಯಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಬದನೆಕಾಯನ್ನ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಎಲ್ಲ ಬದನೆಕಾಯನ್ನು ಒಂದರಲ್ಲಿ ನಾಲ್ಕು ಭಾಗ ಆಗೋ ರೀತಿಯಲ್ಲಿ ಕಟ್ ಮಾಡಿಟ್ಕೊಂಡು ನಾನಿವಾಗ ಸ್ಟವನ್ನು ಹಚ್ಚಿ ಕಡಾಯಿ ಇಟ್ಟು ಎಣ್ಣೆ ಹಾಕಿ ಇದನ್ನು ಈ ಬದನೆಕಾಯನ್ನ ಅದರಲ್ಲಿ ಹಾಕಿ ಈ ಬದನೆಕಾಯನ್ನ ನಾನಿವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮೂರಿಂದ ನಾಲ್ಕು ನಿಮಿಷದವರೆಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದನ್ನು ತೆಗೆದು ನೀವು ಮುಟ್ಟಿ ನೋಡಿದಾಗ ಬದನೆಕಾಯಿ ಅದು ಮೆತ್ತಗೆ ಬರುತ್ತೆ. ಆವಾಗ ಈ ಬದನೆಕಾಯಿ ಆಗಿದೆ ಅಂತ ಅರ್ಥ. ಈಗ ಬದನೆಕಾಯಿ ಫ್ರೈ ಆಗಿದೆ. ಇದನ್ನೆಲ್ಲ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ. ಇಲ್ಲಿ ನನ್ನ ಎಡಗೈಯಲ್ಲಿ ಒಂದು ಪೇಪರ್ನ ಇಟ್ಕೊಂಡು ಆ ಪೇಪರ್ ಮೇಲೆ ಫ್ರೈ ಮಾಡಿರುವ ಬದನೆಕಾಯಿನ ಇಟ್ಕೊಂಡಿದ್ದೀನಿ. ಸ್ಪೂನಿಂದ ನಾನು ಇದನ್ನು ಓಪನ್ ಮಾಡಿ ಅದರಲ್ಲಿ ಅರ್ಧ ಸ್ಪೂನಷ್ಟು ಈಗ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಪುಡಿನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಫಿಲ್ ಮಾಡಿಕೊಂಡು ನಾವು ಗಟ್ಟಿಯಾಗಿ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಯಾಕೆ ಮಾಡ್ಕೊಳ್ತೀವಿ ಅಂತಂದರೆ ನಾವು ಕಟ್ ಮಾಡಿ ಫ್ರೈ ಮಾಡಿದಾಗ ಆ ಬದನೆಕಾಯಿ ಓಪನ್ ಆಗಿರುತ್ತೆ. ಸೊ bonda ಮಾಡಿದಾಗ ಅದು ಟೇಸ್ಟಿಯಾಗಿರಬೇಕು ಮತ್ತು ಚೆನ್ನಾಗಿ ಬರಬೇಕು ಅನ್ನೋಕ್ಕೋಸ್ಕರ ಈ ರೀತಿ ಫಿಲ್ ಮಾಡಿ ಅದನ್ನು ಪ್ರೆಸ್ ಮಾಡ್ಕೊಳ್ತೀವಿ. ಈ ರೀತಿ ಮಾಡ್ಕೊಂಡ badanekayi bonda ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ತುಂಬಾ ಸೂಪರಾಗಿರುತ್ತೆ. ನೋಡಿ, ಮತ್ತೆ ನಾನು ಓಪನ್ ಮಾಡಿ ಪುಡಿಯನ್ನು ಹಾಕಿ ಮತ್ತೆ ಆದಷ್ಟು ಗಟ್ಟಿಯಾಗಿ ಮುಷ್ಟಿ ರೀತಿಯಲ್ಲಿ ನಾನು ಅದನ್ನು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮತ್ತೆ ರೆಡಿ ಆಯಿತು. ಈ ರೀತಿ ಎಲ್ಲ ಬದನೆಕಾಯಿಗಳಲ್ಲೂ ಪುಡಿಯನ್ನು ತುಂಬಿ ಇಟ್ಕೊಂಡಿದ್ದೀನಿ. ಆಗಲೇ ಕಲಸಿ ಇಟ್ಕೊಂಡಿರೋ ಬಜ್ಜಿ ಹಿಟ್ಟಿಗೆ ನಾನು ಎರಡರಿಂದ ಮೂರು ಸ್ಪೂನಷ್ಟು ಕಾದಿರುವ ಬಿಸಿ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ತುಂಬಿಟ್ಕೊಂಡಿರೋ ಬದನೆಕಾಯನ್ನು ಈ ರೀತಿ ಬಜ್ಜಿ ಹಿಟ್ಟಲ್ಲಿ ಅದ್ದಿ ಅದನ್ನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಮತ್ತು ನಾನೀಗ ಸ್ಟವ್ ಆನ್ ಮಾಡಿ ಎಣ್ಣೆ ಕಾಸಕ್ಕಿಟ್ಟಿದ್ದೆ. ಎಣ್ಣೆ ಕಾದಿದೆ. ಈ ಕಾದ ಮೇಲೆ ಒಂದೊಂದು ಬದನೆಕಾಯಿ ಬಜ್ಜಿನ ಈ ರೀತಿ ಹಿಟ್ಟಲ್ಲಿ ಅದ್ಬಿಟ್ಟು ಹಾಕ್ತಾಯಿದ್ದೀನಿ ಈ ರೀತಿಯಾಗಿ.
ನೋಡಿ ಸ್ನೇಹಿತರೆ, ಈ ಟೈಮಲ್ಲಿ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ನಲ್ಲಿ ಇಟ್ಕೊಂಡು ನೀವು ಒಂದೊಂದೇ ಬಜ್ಜಿನ ಹಾಕ್ತಾ ಹೋಗಿ. ಈ ರೀತಿಯಾಗಿ ಎಲ್ಲ ಬಜ್ಜಿಗಳನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಬಿಸಿ ಬಿಸಿ ಬಜ್ಜಿ ರೆಡಿ ಆಗ್ತಾ ಇದೆ. ನಾವು ಈ ಬಜ್ಜಿ ಹಿಟ್ಟಿಗೆ ಕಾದಿರುವ ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಸೇರಿಸ್ಕೊಂಡಿದ್ದಕ್ಕೆ ಈ ಬಜ್ಜಿ ನೋಡಿ ಯಾವ ರೀತಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇದೇ ಇದರ ಟ್ರಿಕ್ಸು. ನಾವು ಯಾವುದೇ ಬಜ್ಜಿ ಮಾಡಬೇಕಾದ್ರೆ ಕಾದಿರೋ ಎಣ್ಣೆಯನ್ನು ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಬಜ್ಜಿ ಆಗಲಿ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಒಳಗಡೆ ಸಾಫ್ಟಾಗಿ ಬರುತ್ತೆ. ನೋಡಲಿಕ್ಕೂ ತಿನ್ನಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಬಜ್ಜಿ ಯಾವ ರೀತಿ ಕಾಣ್ತಿದೆ ಅಂತ ನೋಡಿದ್ರೇ ತಿನ್ಬೇಕು ಅನಿಸ್ತಿದೆ ಅಲ್ವಾ? ಬಿಸಿ ಬಿಸಿ ಆದಂತಹ badanekayi bonda ರೆಡಿಯಾಗೋಯ್ತು. ನೋಡಿ ಎಷ್ಟು ಸುಲಭವಾಗಿ badanekayi bonda ಮಾಡ್ಕೊಂಡ್ವಿ ಅಲ್ವಾ? ಇದರಲ್ಲಿ ಕೆಲವೊಂದು ಬದನೆಕಾಯಿಗೆ ಮಧ್ಯದಲ್ಲಿ ಕಟ್ ಮಾಡಿ ಉಳ್ಳಾಗಡ್ಡಿ, ಕೊತ್ತಂಬರಿ, ಖಾರದ ಪುಡಿ, ಚಾಟ್ ಮಸಾಲ ಅಥವಾ ಗರಂ ಮಸಾಲ ಹಾಕಿ ಇಟ್ಟಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.